ರಶ್ಮಿ, ಎಲ್ಲ ಬ್ಯಾಗದು ಹೊಂದಿಸಿಟ್ಕೊಂಡಿಲ್ಲಿವ?
ಹ್ಞೂ ರೀ ಅತ್ತಿ, ಎಲ್ಲ ಹೊಂದಿಸಿಟ್ಟೇನ್ರಿ.
ಇನ್ನ ಒಂದು 15 ದಿನ ಹೊಳೆ ಬರಕ್ಕೆ ಆಗಂಗಿಲ್ಲ. ಅವು ಏನು ಇವನ್ನ ಏನು ತರ್ಸಕ್ ಹೋಗ್ಬೇಡ ದಿನಸಿ ಸಾಮಾನ. ಈಗ ಇದ್ದಿದ್ರಾಗ ಮಾಡ್ಕೊಂಡ್ ತಿಂದು ಹೋಗ್ಬಿಡುನಂತ. ಹಂಗ ಕಾಯಿಪಲ್ಲೆ ಪಾಯ್ಪಲ್ಲೆ ಏನು ತರ್ಸಕ್ ಹೋಗ್ಬೇಡ. ಹಾಂ, ಇದ್ದಿದ್ದು ಒಟ್ಟು ತಿಂದು ಸ್ವಚ್ಛಗ ಫ್ರೀಜ್ ಒರೆಸಿ ಬಂದ್ ಮಾಡಿಬಿಡು ಅದನ್ನ.
ಹ್ಞೂ ಆತ್ರಿ ಅತ್ತಿ.
ಅಂದಂಗ ನಿಮ್ಮ ರೇಣಕ್ಕ ಫೋನ್ ಹಚ್ಚಿ ಮಾತಾಡಿದೇನು? ಏನನ್ಲಕ್ಕೆ ನಿಮ್ಮ ಅಕ್ಕ?
ಇನ್ನೂ ಆಳಕತ್ತಾಳಂತ್ರಿ ಆಕಿ ಕೂಡ ಏನು ಮಾತಾಡೋದು ಈಗ, ನಮ್ಮ ಮತ್ತೆ ನಾವು ಕುಂದ್ರಿಸಿ ಆಳಸ್ದಂಗೆ ಆಗತ್ತ ಅಂತೇಳಿ ನಾ ಸುಮ್ಮನೆ ಆಗ್ಬಿಟ್ಟೆ.
ಹೌದು ಬಿಡವ, ನಿಮ್ಮ ಅವು ಚಿಗವನ ಜೊತೆ ಮಾತಾಡಿದೆ. ನಿಮ್ಮ ಚಿಗವ ಏನು ಮಾಡೋದ್ರಿ, ನನ್ನ ಮಗ ಬೈಯಾಕತ್ತಾನ ಅಂತೇಳ ಅಂತ ಅಂದ್ಲು.
ಅಣ್ಣ ರೇಣಕ್ಕ ನಮ್ಮ ಮದುವೆ ಮಾಡೋದು ಬೇಡ ಅಂತಂದ. ಈಕಿ ಚಿಗವ ಏನೋ ಒಂದು ಸ್ವಲ್ಪ ದುಡಿಕ್ ಬಿಟ್ಲ, ಅದಕ್ಕೆ ಅವ ಒದಾಡಕತ್ತಾನ ನೋಡ್ರಿ.
ಹಿಂಗವಯ್ಯವ್ವ, ಹೆಣ್ಣಿನ ಜೀವನ ಚಂದ ಇದ್ರೆ ಚಂದ ತಂಗಿ, ಇಲ್ಲ ಅಂದ್ರೆ ಅದ್ರಂತ ಕಷ್ಟ ಯಾವುದು ಅಲ್ಲ. ನಾನಂಕರು ನೋಡಿಲ್ಲ, ಅದು ಗಂಡಿಲ್ಲಾರ ಜೀವನ ನೋಡಿಬಿಟ್ಟಿನಿವ. ಅದು ಒಂಥರ ನಮ್ಗೆ ಅದು ಏನೇ ಇರ್ಲಿವ, ಕುಡುಕ ಅಲ್ಲಿ ಹೆಡಕ ಅಲ್ಲಿ ಗಂಡ ಇದ್ರೆ ಒಂದು ರೀತಿನ ಬ್ಯಾರೆ. ನಿಮ್ಮ ಮಾವ ಹೋಗಿಂದ ಯವ್ವ ಅಣ್ಣ ತಮ್ರ ನಮನಿ ಕಾಡಿದ್ರು, ಊರನ್ನವ್ರು ಹಂಗ ಕಾಡಿದ್ರು. ಇನ್ನೂ ಒಂದು ಸ್ವಲ್ಪ ನಮ್ಮ ಅಣ್ಣಂದು ಒಂದೀಟು ಬಲ್ಮಿ ಇತ್ತಂತೇಳಿ ನಡೀತವ ನಮ್ದು.
ಏನೋ ಅತ್ತಿ ಸೊಸಿ ಜೋರ್ದಾರ್ ಮಾತು ಎಬ್ಸಿರಲ್ಲ.
ಏನೂ ಇಲ್ಲಪ್ಪ, ಅದ ಇವ್ರ ಅಕ್ಕನ ಗಂಡ ತೀರ್ಕೊಂಡಲ್ಲ ಅಂದ ಮಾತಾಡಕತ್ತಿದ್ವಿ. ಅಲ್ಲ, ಒಂದು ಮುಂಜಾನೆಯಿಂದ ಹೋಗಿ ಇವತ್ತೇನು ನಿಂದ ಆಫೀಸ್ ಇಲ್ಲ ಏನಿಲ್ಲ, ಎತ್ತ ಹೋಗಿದ್ದಿ? ಫೋನ್ ಹಚ್ಚಿದ್ರೆ ಎತ್ತಲಿಲ್ಲ ಅಂತ ಯಾಕ?
ಅದು ಒಂದು ಸರಿ, ಅದನ್ನ ಹೇಳೋದು ಬೇಡ, ತೆಗೆದು ತೋರಿಸಿ ಬಿಡ್ತೀನಿ. ನಿಮಗೂ ಒಣ ಸಂಶಯ ಇರ್ತದಲ್ಲ, ಬೇಡ ಬೇಡ. ರಶ್ಮಿ ತಗೋ ಇಲ್ಲಿ ನಿನಗಂತೇಳಿ ಚೈನಾ ಮಾಡ್ಸ್ಕೊಂಬಂದಿನಿ, ಒಂದು ಉಂಗುರ ಮಾಡ್ಸ್ಕೊಂಬಂದಿನಿ.
ಇದನ್ನ ನನಗಂತ್ರ ತಂದ್ರಿ? ಅಲ್ಲ, ಈಗೆಲ್ಲ ಬಂಗಾರದ ರೇಟ್ ಭಾಳ ಐತಿ ಅಲ್ಲ, ಇದನ್ನ ಯಾಕೆ ತರಕ್ ಹೋದ್ರಿ ನೀವು? ಅದೇನೋ ಹೊಲದ್ದು ಇನ್ನೂ ರೊಕ್ಕ ಕೊಡೋದೈತಲ್ಲ, ಅದು ಲೋನ್ ತೆಗಿಸ್ಬೇಕಂತ, ಅದನ್ನ ತೆಗಿಸ್ಬೇಕಿಲ್ಲ. ಇದನ್ನೆಲ್ಲ ಎದಕ್ಕೆ ತರಕ್ ಹೋದ್ರಿ? ಬ್ಯಾಡ, ನನಗೆ ಬ್ಯಾಡಾಗಿತ್ತಿದು, ಹೊಳ ಕೊಟ್ಟು ಬಿಡ್ರಿ.
ಏ ಇದೇನ ಎಕ್ಸ್ಚೇಂಜ್ ಆಫರ್ ಮಾಡಿ ಏನ? ನಿನಗಂತ ತಂದಿನಿ ಪ್ರೀತಿಯಿಂದ, ತಗೋ.
ರಶ್ಮಿ.
ಅತ್ತಿ, ನಾ ಇವ್ರಿಗೆ ತಗೊಂಬಾ ಅಂತ ಹೇಳೇ ಇಲ್ರಿ, ಆದ್ರೂ ತಗೊಂಬಂದಾರ ನೋಡ್ರಿ ಇವ್ರು.
ಇರ್ಲಿ ಬಿಡವ, ಇದು ಒಂದು ಗಳಿಕಿನ ಅಲ್ಲ. ಹಾಂ, ಏನ ಗಂಡ ತಂದು ಕೊಟ್ಟನ ಇಟ್ಕೋ. ಸಾಲ ಗಳಿಕಿ ಹಂಗ ಇರುದನ.
ಇದನ್ನ ಸಾಲ ಮಾಡಿ ತಂದಿಲ್ವಿ. ಇಲ್ಲೇ ಗೋಲ್ಡ್ ಶಾಪ್ ಐತೆ, ಅದು ತಿಂಗಳ ತಿಂಗಳ ಕಟ್ಟೋದು, ಅದು ಒಂದು ಇದು ಇತ್ತು, ಸ್ಕೀಮ್ ಇತ್ತು. ಅದಕ್ಕೆ ನಾನು ಯಾಕೆ ಹಾಕ್ಬಾರ್ದು, ಇವರು ಎಲ್ಲರೂ ನಮ್ಮ ಇವರೆಲ್ಲ ಹಾಕಿದ್ರ ನನ್ನ ಜೊತೆ ನಮ್ಮ ಫ್ರೆಂಡ್ಸ್, ಅದಕ್ಕೆ ನಾನು ಆ ಸ್ಕೀಮಿಗೆ ಯಾಕೆ ರೊಕ್ಕ ಹಾಕ್ಬಾರ್ದು ಅಂತ ಹಾಕಿದ್ನೆ. ಅದು ಈಗ ಒಂದು ವರ್ಷ ಆತ. ಮತ್ತೆ ನಾನು ಈಕಿ ಲಗ್ನ ಆಗಿಂದ ಏನೂ ಕೊಡ್ಸಿದ್ದಿಲ್ಲ. ಅದಕ್ಕೆ ಈಕಿಗೆ ಅಂತೇಳಿ ಇದನ್ನ ಶಾರ್ಟ್ ತಾಳಿ ಮಾಡಿಸಿದ್ನೆ, ಒಂದು ಉಂಗುರ ಮಾಡಿಸಿದ್ದೆ.
ಚಲೋ ಆತಳಪ್ಪ, ಅದೇನು ಕೆಡಿಸ್ತತನ? ಬಂಗಾರ ಇದ್ರ ನೋಡಪ್ಪ ಕೆಡ್ಸಂಗಿಲ್ಲ.
ಆಸ್ತಿ ಬಂಗಾರ ಇದು ಏನೋ ಇದು ಕೆಡ್ಸಂಗಿಲ್ಲಪ್ಪ, ಇದ ನಮ್ಮ ಉಳ್ಸೋದು ಕಷ್ಟ ಕಾಲದಾಗ ಬರ್ತತಿ. ಹಿಂಗತಿ ಶಾಣೆತನದಿಂದ ತೆಗೆದಿಟ್ಕೋರಿ, ನಾಲ್ಕು ದುಡ್ಡು ಮಾಡ್ಕೋರಿ.
ಅತ್ತಿ, ನನಗೆ ಶಾರ್ಟ್ ತಾಳಿ ಚೈನ್ ಇರಲಿ, ಉಂಗುರ ನೀವು ತಗೋರಿ. ನಿಮ್ಮ ಕೈಯಾಗ ಉಂಗುರ ಇಲ್ಲ, ಇದನ್ನ ನೀವು ತಗೋರಿ.
ಬೇಡವಾ ನನ್ನ ಮಗ ನಿನಗಂತೆ ಪ್ರೀತಿಯಿಂದ ತಂದಾನ, ಬೇಡ. ನಾ ಹಾಕೊಂಡು ಅಡ್ಡಾಡೋದು ಚಂದನ, ನೀವು ಹಾಕೊಂಡು ಅಡ್ಡಾಡೋದು ಚಂದ.
ಇಲ್ರಿ ಅತ್ತಿ, ನೀವು ನಮ್ಮ ತಾಯಿ ತಾಯಿ ಸಮಾನ. ನೀವು ಹಾಕೊಳಬೇಕು ಈ ಉಂಗುರನ, ಇಲ್ಲಾಂದ್ರೆ ನಾ ಶಾರ್ಟ್ ತಾಳಿ ಚೈನ್ ಹಾಕೊಳಂಗಿಲ್ಲ ನೋಡ್ರಿ.
ನನ್ನ ಸೊಸಿ ಬದ್ಲಾಗ್ಯ ಈಗ ಇದ್ರ ಮ್ಯಾಗ ಗೊತ್ತಾಗತ್ತ.
ಅತ್ತಿರಿ ತಗೋರಿ.
ಆತ, ಇವತ್ತ ನೀ ಹಾಕೋ. ನಾ ನಾಳೆಯಿಂದ ಹಾಕೊಂತೀನಂತ. ಆದರೂ ಮಾಡಿಸ್ಕೊಟ್ಟಿದ್ರು ಬಿಡಿಯವ್ವ, ನಿನಗಂತಂದಿದ್ದ ಇದು ನನಗೆಲ್ಲ ಬೇಕಾಗಿದ್ದಿಲ್ಲ. ನೀನಾರ ಹೇಳ ಬ್ಯಾಡ ಅಂತೇಳಿ ಚಂದ್ರು.
ನೋಡುವ, ನನಗೆ ಮಾಡಿಸ್ಕೊಂಬರೋದು ನನ್ನ ಕರ್ತವ್ಯ ಇತ್ತು. ಇನ್ನು ಅತ್ತಿ ಉಂಟು ಸೊಸಿ ಉಂಟು, ನಿಮ್ಗೆ ಹ್ಯಾಂಗ ತಿಳಿತೈತೆ ಹಂಗೆ ಮಾಡ್ಕೊಡ್ರಿ. ಅವು ನಿಮ್ಮ ನಿಮ್ಮ ಕಮಿಟ್ಮೆಂಟು.
ರಶ್ಮಿ, ಹೆಂಗಾದ್ರೂ ಇವತ್ತ ಹುಣ್ಣಿಮೆ ಆಗೈತಿ, ದೇವ್ರ ಮುಂದೆ ದೀಪ ಹಚ್ಚ. ಅಲ್ಲಿ ಊರಾಗಾದ್ರ ಅವು ಖಾರ ಹುಣ್ಣಿಮೆ ಕರಿ ಅದು ಇದು ಮಾಡ್ತಿದ್ರು. ಕರಿ ದಿನ ಎಲ್ಲ ಬಂಗಾರ ಪಂಗಾರ ತರಬಾರ್ದಂತಾರ. ಏನು ಯಾವ ಅಂತ ತಲೆಯಾಗ ಇಟ್ಕೊಳಂಗಿಲ್ಲ. ತಂದ ನನ್ನ ಬಳಕ ಬ್ಯಾಡನು ಅನ್ನಕ್ಕೆ ಬರಂಗಿಲ್ಲ. ದೇವ್ರ ಮುಂದಿಟ್ಟು ನಮಸ್ಕಾರ ಮಾಡಿವ. ಹಂಗ ಒಂದಿಟ್ಟು ಏನಾರ ಸಿಹಿ ಮಾಡಿಬಿಡು, ಹೋಳಿಗೆ ಪಾಳಿಗೆ ಬ್ಯಾಡ್ಯವ. ಒಂದು ತಟ್ಟಗೆ ಏನಾರ ಸಿಹಿ ಮಾಡಿಬಿಡು. ಏನಪ್ಪ ಅದು ರಜಾ ಪಜಾ ನಿಮ್ಮ ಎಲ್ಲ ಸುದ್ದ ಅದು ಏನಿಲ್ಲ? ಅವು ಏನೋ ಟಿಕೆಟ್ ಬುಕ್ ಪಾಕೆಟ್ ಬುಕ್ ಅಂತಂದ್ರಲ್ಲ, ಮಾಡ್ರಿ ಅವನು. ಒಂದು 15 ದಿನ ರಜಾ ತಗೋ.
ಏ ರಜಾ ಸೆಂಕ್ಷನ್ ಹಾಕ್ಬಿ ಕೊಟ್ಟರು ರಜಾನ, ಹಂಗ ಟ್ರೈನ್ ಟಿಕೆಟ್ನು ಬುಕ್ ಮಾಡಿದೆ.
ಅತ್ತಿ ಸೊಸಿ ಸಂಬಂಧ ಅಂದ್ರೆ ತಾಯಿ ಮಗಳ ಗತೆ ಇರ್ಬೇಕ್ರಿ. ಸೊಸಿ ತಪ್ಪು ಮಾಡಿದಾಗ ಅತ್ತೆ ಅದಾಕಿ ತಿದ್ದಿ ಬುದ್ಧಿ ಹೇಳ್ಬೇಕು. ಹಂಗ ಅತ್ತೆ ಅದಾಕಿನೂ ಬಂದಾಕಿನ ಮಗಳ ಗತೆ ನೋಡ್ಕೋಬೇಕು. ಅಂದಾಗನ ಆಕಿ ಸೊಸಿಗೂ ನಮ್ಮ ಮ್ಯಾಲೆ ತಾಯಿ ಭಾವನೆ ಬರ್ತೈತಿ. ಏನಂತೀರಿ ನೀವು? ಈಗ ನನ್ನ ಸೊಸಿ ಬುದ್ಧಿಗೆಡಿದ್ಲಾ ರೀ, ಆಕಿಗೆ ಬುದ್ಧಿ ಕಲ್ಸಿದೆ. ನನಗಂಕರು ಇವ್ರನ್ನ ಬಿಟ್ಟು ಯಾರದಾರ ಹೇಳ್ರಿ, ಹೌದಿಲ್ರಿ? ನನಗಂಕರು ಒಳಗೆ ಮನಸ್ಸಿನಾಗಿತ್ತು, ಆದ್ರೆ ಈಕೆ ಬೇಕಿ ದಡ್ಡ ಅದಾಳ, ಈಕಿ ಬುದ್ಧಿ ಕಲ್ಕೋಬೇಕು ಅಂಥೇಳಿ ನನಗೆ ಭಾಳ ಇತ್ತು ರೀ ತಲೆಯಾಗ.
ಹುಣ್ಣಿಮೆಗೆ ಬಜ್ಜಿ ಮಾಡ್ಕೊಟ್ರ ಮಗ್ಳ ಮನೆಯವರು. ಇವು ಕಂಕ್ರು ತಿನ್ನಾಕ ಬಾಯಿಲ್ಲ ಯವ್ವ, ನಾನಾರ ತಿಂತೀನಿ.
ಸತ್ತ ಕುಡ್ ಹೋಗುದೈತೆ ನಮ್ಮ ಊರಾಗ ಇದ್ರ ಬ್ಯಾಳಿ ಹಾಕಿದ್ಯಾ ಕಾರುಣಿಮೆಗೆ. ಕಾರುಣಿಮೆ ಬ್ಯಾಳಿ ಹಾಕಿ ಅಡಿಗೆ ಮಾಡ್ಕೊಂಡು ತಿಂತಿದ್ವಿ. ಈಗ ನೋಡಿ ಇಲ್ಲಿ ಬಂದು ಏನಿಲ್ಲ, ಬಾಯಿ ಒಣಗು ಸುಮ್ ಕುಂದ್ರದಾಗೈತಿ. ನಮ್ಮ ಊರಾಗ ಕಾರುಣಿಮೆ ದಿನ ಬೆಂಕ್ಯಾಗ ಎತ್ತ ಹಾಸ್ತಿದ್ರು ಅಲ್ಲನ. ಕಾರುಣಿಮೆ ಕರಿ ಹರಿಯಾಕ ನಾ ಊರಿಗೆ ನೋಡಕ್ ಹೋಗಿದ್ವಿ ನಾವು ಊರಾಗೆಲ್ಲ. ಈಗ ಏನೇನು ಇಲ್ಲಿ ನೋಡಿ ಇಲ್ಲಿ ಅಲ್ಲ ನೀವು ಮುಡ್ದಾರ ಯಾ ಸೀಮೆಗಿದ್ದ ಹೋದ್ನ ಏನ ಇಲ್ಲಿ ಬಂದು ಕುಂದ್ರದಾಗೈತಿ. ನನ್ ಗಂಡ ಐತಲ್ಲ ಶಾನೆ ಅದು, ಅಯ್ಯೋ ಇರು ಅಯ್ಯೋ ಇರು ಎಟ್ಟ ಮಾಡಿದ್ರು ನಿಮ್ಮ ದೊಡ್ಡವನ ಮಗಳಲ್ಲ ಇರು ಅಂತ ಬಿಟ್ಟು ಹೋತು. ಇಲ್ಲೇ ಚಂದಾಗ ಹೊಟ್ಟೆ ಕೂಳಿಲ್ಲ ಏನಿಲ್ಲ. ಮತ್ತೆ ಯಾವ ಬರ್ತಾವ?
ದೊಡವ.
ಅಯ್ಯೋ ಇವತ್ತು ಮಾರೇ ಮೊನ್ನೆ ಇಲ್ಲಿ ಕಡಿಕು ಬಂದ ಬಿಟ್ಟಲ್ಲೇ ಯವ್ವ ಇದು.
ಬಾರೇಪ್ಪ, ತಗೋಪ್ಪ. ಅದು ಇಸ್ಬೇ ತೋರ್ಸದಂತಾರಲ್ಲ ಹಂಗತಿ ಮಗಳ ಮನೆಯವ್ರು ನಿಮ್ಮವ್ವ ಅವ್ರು ಭಾಳ ನಡ್ಕೊಂಡಾರಂತಲ್ಲ, ಒಂದಿಟ್ಟು ಮಾಡ್ಲಿ ಗಾ ಇವನ್ನ ಬಜ್ಜಿ ಇದು ಮಾಡ್ಕೊಂಡ್ ಬಂದಿದ್ರ. ಅದಕ್ಕೆ ನಾನು ಹೆಂಗದವ ಏನು ಅಂತೇಳಿ ಹಂಗ ಒಂದು ಬಾಯ ಹಾಕೋಬೇಕು ಅನ್ನೋರೊಳಗೆ ಬಂದಿತ್ತು. ತಿನ್ಬೇಕಂದ್ರೆ ಇದು ಬಂದು ಜೋಡಾತು. ಸಂತೋಷ ತಗೋರಿಯಪ್ಪ, ಬಿಸಿ ತಿನ್ನು.
ಅತ್ತಿ ಸತ್ರ ಅಮಾಶಿ ನಿಂದ್ರಂಗಿಲ್ಲ ಅಂತ, ಹಂಗ ಯಾರು ಸತ್ರು ಯಾವುದು ನಿಂದ್ರಂಗಿಲ್ಲ.
ಇನ್ನೊಂದು ಎರಡು ಗಬ ಗಬ ತಿಂದೆ ಬೇಷ ಇಲ್ಲ ಅಂದ್ರೆ ಊಟಕ್ಕೆ ಕೊಟ್ಟು. ಇವಂದು ಎರಡು ಬಜ್ಜಿ ತಿನ್ರಿ, ಬರ್ತೀನಿ ನಾನು.
ಮತ್ತೇನಪ್ಪ ಸಂತೋಷ? ಅಲ್ಲ ಏನ ಹೋದಾರಿಂದ ಹೋಗಾಕಾಗತ್ತ? ಏನಪ್ಪ ಅಲ್ಲನ, ನಾವು ಹಂಗ ಕೆಲ್ಸಕ್ಕ ಹಂಗ ನಿಂತ ಮೆಟ್ಟಿನ ಮ್ಯಾಗ ರಜಾ ತಗೊಂಡ್ ಬಂದ್ಬಿಟ್ಟಿನಿ. ಏನ್ ಕೇಳ್ತಿ ನಮ್ದು? ನಾನು ಅಂಗಡಿ ಕದ ಹಾಕ್ಬಿಟ್ಟಿನೋಪ, ಏನ್ ಮಾಡೋದು, ಕೈಯಾಗ ಕಾಸಿಲ್ಲ ಹಂಗ ಆಗ್ಬಿಟ್ಟತ್ ನೋಡು. ಈಗ ಹೋಗಿ ಕದ ತೆಗ್ದಿ, ತಮ್ಮ ಭಾಳ ದಿನ ಆಗಿಲ್ಲ ಹೋಗಿ ಅಲ್ಲಿ ಅಂಗಡಿ ಕದ ತೆಗದ್ರಂತಾರ. ಈಗ ಮಂದಿ ಸಂಬಂಧ ಆದ್ರೂ ಬಿಡುದಾಗಿತ್ತು ನಾವು. ಹೋದಾರಿಂದ ಹೋಗಾಕಾಗತ್ತ? ಬಾಳೆ ಬದುಕಂತ ಇರ್ತತಿಪ್ಪ. ಅವ ಬೇಕಾಗಿ ಒಂದ್ ಬಿಡಪ್ಪ. ಅಲ್ಲ, ಚಂದ ಬಾಳೆ ಮಾಡ್ಕೊಂಡ್ ತಿಂದಿದ್ರೆ ಎಲ್ಲ ಹಾಕಿತ್ತು. ನಾವೇನ್ ಮಾಡಕ್ಕಾಗತ್ತ? ಬಂಗಾರದಂತ ಹೆಂಡ್ತಿದ್ಲು, ಬಂಗಾರದಂತ ಜೀವನ ಇತ್ತು, ತಾ ಚಂದಗಿರ್ಲಿಕ್ಕಂದ್ರ ನಾವೇನ್ ಮಾಡಕ್ಕಾಗತ್ತ? ನಮ್ದ ನಮ್ ಜೀವನ ಮುಂದ್ ಉಳ್ದತಿ. ಇನ್ನ ಇವಂದು ತಲಿ ಎಲ್ಲಿ ಕೆಡ್ಸ್ಕೊಳಕ್ ಹೋಗುಣ? ಹೋಗುಂತಾಳ ನಾಳೆ ಹುಡ್ತತಲ್ಲಪ್ಪ ಕೂಸುನ, ನಿಮ್ಮ ಅಣ್ಣಂದು ನೀವು ಒಟ್ರು ಸಹಾಯ ಮಾಡ್ರಿ ಅಂತೇಳಿ ಅಂತಂತಾಳ. ಅಲ್ಲೋ ಮಾರಾಯ, ಹೆಂಗಾಗತ್ತೆ ಹೇಳಿ ನೋಡುನು. ನಮ್ದ ನಮಗ ಮುಂದ್ ಉಳ್ದತಿ. ನಾಳೆ ನಮ್ದು ಲಗ್ನ ಅಂತ ಐತಿ, ಮುಹೂರ್ತ ಅಂತ ಐತಿ, ಎಲ್ಲಾ ಮಾಡೋದೈತಿ. ಇನ್ನೊಬ್ರು ಮಕ್ಳಿಗೆ ನಾವ್ ಹೆಂಗ್ ಕೊಡಕ್ಕಾಗತ್ತೆ ಹೇಳುವಪ್ಪ? ಯವ್ವ ಹಂಗ ಅಂತ ಇರ್ತಾಳಪ್ಪ.
ಹೋದಾರ ಬಾಯಾಗಟ ಮಣ್ಣು. ಎಲ್ಲರೂ ಚಂದಗ ಇರ್ತಾರ.
ಆದ್ರೂ ನೀವು ಶಾನ್ಯರಲ್ಲಿ ಬಿಡುವಪ್ಪ. ಅಲ್ಲ, ಯಾವನೋ ಒಬ್ಬ ಏನ ಆಕ್ಸಿಡೆಂಟ್ ಆಗಿತ್ತಂತ ಇವನು ಎಲ್ಲ ಕಿಡ್ನಿ ತೆಗೆದು ಆ ಪುಗ್ಸಟ್ಟಿ ಹಾಕಿಸ್ ಕಳಿಸ್ಬಿಟ್ರಿ. ಒಂದೊಂದ್ ಕಿಡ್ನಿಗೆ ಏನ್ ತುಸ ರೊಕ್ಕನ? ಹೋದವನ್ ಜೊತೆ ನಾವು ಹೋಗಾಕತ್ತನ? ಏನಿಲ್ಲ ಅಂದ್ರೂ ತುಸ ರೊಕ್ಕ ಬರ್ತಿತ್ತನ? ಎರಡ್ ಕಣ್ಣು ಎರಡ್ ಕಿಡ್ನಿಯಪ್ಪ ನಮ್ಮ ಎಲ್ಲ. ನಾ ಕೈಯಾಗ ಒಂದಿಟ್ಟು ರೊಕ್ಕ ಆಡ್ತಿತ್ತು, ನಾನು ಒಂದು ಸೈಡ್ ತಗೊಂತಿದ್ದೆ, ನೀನು ಊರಾಗ ಒಂದಿಟ್ಟು ನಿನ್ನ ಅಂಗಡಿನ ಏನೋ ಸ್ವಲ್ಪ ದೊಡ್ಡ ಪ್ರಮಾಣದಾಗ ಮಾಡ್ತಿದ್ದಿ. ಸುಮ್ಮನೆ ಇದನ್ನ ಮಾಡಿದ್ರಪ್ಪ ನೀವು. ಅದು ಹೆಂಗು ಅಲ್ಲ, ನಮ್ಮ ತಮ್ಮನ್ನು ಅವನ್ನ ಮಾರಿ ಅವ್ನ ರೊಕ್ಕ ಇಸ್ಕೊಳದ ಹೋಗ್ಲಿ ಬಿಡಪ್ಪ. ಅಲ್ಲ, ಈಗ ಅವ ಯಾವುದೋ ಒಂದು ಜೀವ ಉಳ್ದತ್ತಲ್ಲ, ಸಾಕ್ ಬಿಡು. ಏ ಇನ್ನೂ ಭಾಳ ಹಿಂದದಿರಿ ನೀವು. ಅಲ್ವಾ, ರೊಕ್ಕ ಮುಖ್ಯನ ಏನ್ ಮುಖ್ಯ? ಹೋದವ್ ನಿಂದ್ರ ಹೋಗಕ್ಕಾಗತ್ತನ? ಅಲ್ಲನ, ಏನಿಲ್ಲ ಅಂದ್ರೂ ಕಡಿಮೆ ಕಡಿಮೆ ಅಂದ್ರೂ ಒಂದು 30 ಲಕ್ಷ ಅಂಕರು ಬರ್ತಿತ್ತಪ್ಪ. ಅಲ್ಲ, 30 ಲಕ್ಷ ರೂಪಾಯಿದಾಗ ಆರಾಮಾಗಿರ್ಬೋದಿತ್ತು. ನೀವೆಂತಾರ ಏನ ಸುಮ್ಮನೆ ಹೋಗಿ ಕೊಟ್ಟು ಬಂದಿರಿ. ನಾನು ಆಗಿದ್ನಂದ್ರ ಇಸ್ಕೊಂಡ ಬಿಡ್ತಿದ್ದೆ, ಹೆಂಗಾರ ಆಗಿ ವ್ಯವಹಾರ ಕುದುರಿಸ್ಬಿಡ್ತಿದ್ದೆ.
ಅಯ್ಯೋ, ಎಂಥ ಮಂದಿ ಅದಾರ ನೋಡು. ಅಲ್ಲ, ಇವ ನಿಜವಾಗ್ಲೂ ನನ್ನ ತಮ್ಮನ.
ಆದ್ರೂ ಒಂದ್ ರೀತಿ ತಪ್ಪು ಮಾಡಿದೀವಿ ಅನ್ಸಕತ್ತತ್ಲೇ ನನಗ. ಇನ್ನೂ ಇರ್ತಿದ್ನೋ ಏನೋ, ಮುಂದ ಆರಾಮ್ ಹಾಕಿದ್ನೋ ಏನೋ ಅಂತ ಒಮ್ಮೆ ಅನ್ಸ್ತತಿ, ದುಡ್ಕಿದ್ವೇನ ಅಂತ ಒಮ್ಮೆ ಅನಸ್ತತಿ. ಓ ಮಾರೇ ಸುಮ್ಕೊಂಡ್ರು. ಅಲ್ವಾ, ಸೂತಿದ್ದಾರ ಒಂದ್ ಕಪ್ ಚಾ ಕೊಡಂಗಿಲ್ಲ ಯಾರು ಅಂತದ್ರಾಗ. ಅಲ್ಲ, ಮಕ್ಕೊಂದಲ್ಲಿ ಮಕ್ಕೊಂದ ಒಂದು ಎಲ್ಲ ಯಾರಪ್ಪ ಮಾಡ್ತಾರ? ಕಳ್ಸಿ ಚಲೋ ಆತ್ ಬಿಡ ಮಾರೇ. ಚಲೋ ಆತ್ ಬಿಡು. ಒಂದ್ ಕ್ಯಾಂಡಿಡೇಟ್ ಅಂತ ಹೋತು. ಈಗ ಆಸ್ತಿ ನಂದು ನಿಂದು ಆಟ ಅಲ್ಲ, ಹೌದಿಲ್ಲ? ಇಬ್ರು ಸಮಪಾಲ ಹಂಚ್ಕೊಂಡ್ಬಿಡುನಂತ. ಏ ಅಲ್ಲ, ಅವ ಹೋದ್ರೆ ಏನಾತ? ಅವನ ಕೂಸು ಐತ್ಲ, ಅವ್ನ ಏನ್ತದ ಮತ್ತ ಕೊಡ್ಬೇಕಾಗತ್ತ. ತವ್ರ ಮನಿಗೆ ಹೋಗ್ಯಾಳ, ಮುಗಿದು ಹೋತ್. ಯಾರ ಭಾಗ ಮಾಡ್ಕೊಂಡು ಅಪ್ಪನ ಅವನ ಕೈಲಿಗೆ ಸಹಿ ಮಾಡ್ಸ್ಕೊಂಡ್ ಕೈ ಬಿಟ್ಬಿಡೋನು. ನೋಡೋ, ಈಗೆಲ್ಲ ಸೆಂಟಿಮೆಂಟ್ ಇಟ್ಕೊಳಕ ಹೋಗ್ಬಾರ್ದು ಈಗಿನ ಕಾಲದಾಗ.
ಅಯ್ಯೋ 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 ಪಾಪಿಗಳ, ಎಂಥವ್ರು ನೀವು. ಆದರೂ ನಾನು ತಪ್ಪು ಮಾಡಿದೆ. ನನ್ನ ಜೀವನ ನಾನು ಕೈಯಾರೆ ಹಾಳು ಮಾಡಿಕೊಂಡೆ. ಇದ್ದಾಗ ನಾನು ಫೋನ್ ಹಚ್ಚಿ ಹಚ್ಚಿ ಹೆಂಗೆಲ್ಲ ಮಾತಾಡ್ತಿದ್ದ ನಮ್ಮ ತಮ್ಮ. ಈಗ ನೋಡು, ನಾವು ಹೋಗಿದ್ದು ಬೇಷ್ ಆತಂತಾನ. ನನ್ನ ಕೂಸಿಗೆ ಬ್ಯಾಡ ಆಸ್ತಿ ಅಂತಂತಾನ. ಬಿಟ್ಟರೆ ಬಿಟ್ಟಿನ ನಿನ್ನ ಮಕ್ಕಳ ನಿಮ್ಮನ್ನು. ಆದ್ರೆ ನನ್ನ ಹೆಂಡತಿ ನಂಗೆ ಸುಮ್ಮ ಬಿಡಂಗಿಲ್ಲ. ಹಾಂ.